ದಲಿತ ವಿರೋಧಿ ಜಿಲ್ಲಾ ಪಂಚಾಯತ್ ಸಿಇಓ ಜಿ ಪ್ರಭುರವರ ವರ್ಗಾವಣೆಗೆ ಆಗ್ರಹ. ದಲಿತ ವಿರೋಧಿ ಅಸ್ಪೃಶ್ಯತಾ ಮನಸ್ಥಿತಿ ಹೊಂದಿರುವ ತುಮಕೂರು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು ಅವರನ್ನ ತುಮಕೂರು ಜಿಲ್ಲೆಯಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು ಅಂತ ದಲಿತ ಪ್ರಗತಿಪರ ಸಂಘಟನೆಗಳು ಒತ್ತಾಯ ಮಾಡಿದ್ದಾವೆ. ತಿಪಟೂರು ನಗರದ ಖಾಸಗಿ ಹೋಟೆಲ್ನ ಸಭಾಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ದಲಿತ ಮುಖಂಡ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೆ ಶಾಂತಪ್ಪ ಅವರು, ತುಮಕೂರು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವ ಜಿ ಪ್ರಭು ಅವರು ಅಧಿಕಾರ ದುರ್ಬಳಕೆ ಮಾಡಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವ ದಲಿತ ಸರ್ಕಾರಿ ನೌಕರರಿಗೆ ನೀಡ್ತಾ ಇರುವ ಮಾನಸಿಕ ಹಿಂಸೆ ಮತ್ತು ಅಮಾನತು ಶಿಕ್ಷೆಗಳನ್ನು ದಲಿತ ಅಧಿಕಾರಿಗಳನ್ನು ಗುರಿಯನ್ನಾಗಿಸಿ ನೀಡ್ತಾ ಇರುವುದು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ದಲಿತ ಅಧಿಕಾರಿಗಳಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಅಸ್ಪೃಶ್ಯತೆಯನ್ನ ತುಮಕೂರು ಜಿಲ್ಲಾ ಪಂಚಾಯತ್ ಸಿಇಒ ಅವರು ಜೀವಂತವಾಗಿಸಲು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡ್ತಾ ಇರುವುದು ದಲಿತ ನೌಕರರ ಮೇಲಿನ ದೌರ್ಜನ್ಯದಿಂದ ರುಜುವಾತಾಗಿರುತ್ತದೆ. ಆದ ಕಾರಣ ದಲಿತ ವಿರೋಧಿ ಅಸ್ಪೃಶ್ಯತಾ ಸ್ಥಿತಿ ಹೊಂದಿರುವಂತಹ ತುಮಕೂರು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯನ್ನ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಮತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇವರನ್ನ ನಮ್ಮ ಜಿಲ್ಲೆಯಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು ಅಂತ ಆಗ್ರಹಿಸಿದರು. ಇದೇ ವೇಳೆ ದಲಿತ ಮುಖಂಡ ಪೆದ್ದಿಹಳ್ಳಿ ನರಸಿಂಹ ಮಾತನಾಡಿ, ಸಿಇಒ ಜಿ ಪ್ರಭುರವರ ವರ್ಗಾವಣೆ ಮಾಡದಿದ್ದಲ್ಲಿ ದಲಿತ ವಿರೋಧಿ ಡಾಕ್ಟರ್ ಜಿ ಪರಮೇಶ್ವರ್ ಮನೆಯ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಮುಖಂಡರಾದ ಕುಪ್ಪಾಳು ರಂಗಸ್ವಾಮಿ, ಬಿಳಿಕೆರೆ ಚಂದ್ರಶೇಖರ್, ಟಿಕೆ ಕುಮಾರ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಾಗರಾಜ್ ತಿಪಟೂರು.
ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಯುತ ಪ್ರಭು ಚವ್ಹಾಣ್ರವರು ತುಮಕೂರು ಜಿಲ್ಲೆಯಲ್ಲಿ ದಲಿತರನ್ನೇ ಟಾರ್ಗೆಟ್ ಮಾಡಿಕೊಂಡು ಅವರ ಕಾರ್ಯವೈಖರಿಗಳನ್ನು ಪರಿಶೀಲಿಸಿ ಅವರು ಸರಿಯಾಗಿ ಕಾರ್ಯವೈಖರಿ ಮಾಡ್ತಾ ಇಲ್ಲ ಅಂತೇಳಿ ಹಲವಾರು PDOಗಳ ಮೇಲೆ ಮತ್ತು ಇಂಜಿನಿಯರ್ಗಳ ಮೇಲೆ ಕೇಸುಗಳನ್ನು ದಾಖಲಿಸೋದು ಮತ್ತು ಅವ್ರನ್ನ ಸಸ್ಪೆಂಡ್ ಮಾಡೋಂಥದ್ದು, ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಇದೆ ಅಂತ ನಮಗೆ ವಿಚಾರ ತಿಳಿಯಿತು. ಈ ಒಂದು ನಾವು ಪತ್ರಿಕೆಯಲ್ಲಿ ಹಲವಾರು ವಿಷಯಗಳನ್ನ ತಿಳ್ಕೊಂಡ್ವಿ. ಈ ತುರ್ತಾಗಿ ಒಂದು ಕಾರ್ಯಕ್ರಮನ ರೂಪಿಸಬೇಕು ಅಂತೇಳಿ ನಾವೆಲ್ಲ ಮುಖಂಡರು ಈ ದಿವಸ ಚರ್ಚೆ ಮಾಡಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪ್ರಭುರವರು ಈ ಜಿಲ್ಲೆಯಲ್ಲಿ ನಾವು ಹಲವಾರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳನ್ನು ನೋಡಿದ್ದೇವೆ. ಈ ರೀತಿಯ ಅಧಿಕಾರಿ ತುಮಕೂರು ಜಿಲ್ಲೆಯಲ್ಲಿ ಯಾವತ್ತೂ ಸಹ ನಾವು ಕಂಡಿಲ್ಲ. ಯಾಕೆ ಅಂತಂದರೆ ನಾವು ಸಹ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಗೆದ್ದು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಎಲ್ಲ ಸಿಇಒಗಳು ಮತ್ತು IAS ಅಧಿಕಾರಿಗಳನ್ನ ನಾವು ನೋಡಿದ್ದೀವಿ, ಅವ್ರ ಜೊತೆ ಮೀಟಿಂಗ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಆ ರೀತಿ ಈ ರೀತಿಯ ವರ್ತನೆ ಮಾಡೋ ಅಂಥ ನಾವು ಸಿಇಒಗಳನ್ನ ನಾವು ಯಾವತ್ತೂ ನೋಡಿರಲಿಲ್ಲ. ಇದನ್ನು ನಾವು ತಿಪಟೂರು ತಾಲೂಕಿನ ಎಲ್ಲ ದಲಿತ ಮುಖಂಡರು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಮತ್ತು ಖಂಡಿಸೋದ್ರ ಜೊತೆಗೆ ಸಿ ಅವರು ಈ ರೀತಿಯ ಎಲ್ಲ ದಲಿತರನ್ನೇ ಉದ್ದೇಶಪೂರ್ವಕವಾಗಿ ಇವರು ಏನು ಇವ್ರ ಮೈಂಡಲ್ಲಿ ಏನು RSS mind ಇದೆಯೋ, ಬೇರೆ ಬೇರೆ ಏನಾದರೂ ಜಾತಿ ಮೈಂಡ್ ಇದೆಯೋ ಗೊತ್ತಿಲ್ಲ. ಇವರು ಈ ರೀತಿಯ ದಲಿತರನ್ನೇ ಒಂದು ಮುಖ್ಯ ಗುರಿಯಾಗಿಸಿಕೊಂಡು ಅವ್ರನ್ನ ಸಸ್ಪೆಂಡ್ ಮಾಡೋದು ಮತ್ತು ತೊಂದರೆ ಕೊಡೋದು, ಈ ರೀತಿಯ ಕೆಲಸಗಳನ್ನು ಮಾಡ್ತಾಯಿದೆ. ಅದರಿಂದ ನಾವು ಇದನ್ನೇ ಇದೇ ರೀತಿ ಮುಂದುವರೆದ್ರೆ ನಾವು ಸಹ ತಿಪಟೂರು ತಾಲೂಕಿನ ಎಲ್ಲ ದಲಿತ ಮುಖಂಡರು, ಜನಾಂಗದವರು ಸೇರಿ ಈ ಜಿಲ್ಲಾ ಪಂಚಾಯತಿ ಚುನಾವಣೆಯ ಜಿಲ್ಲಾ ಪಂಚಾಯತಿಯ ಕಚೇರಿಯನ್ನು ಮುತ್ತಿಗೆ ಹಾಕಿ ಇವರನ್ನು ಈ ಜಿಲ್ಲೆಯಿಂದಲೇ ಬೇರೆ ಕಡೆ ವರ್ಗಾವಣೆ ಮಾಡಿ ಕಳಿಸೋದಕ್ಕೆ ನಾವೆಲ್ಲ ತಯಾರಿದ್ದೀವಿ. ಜೊತೆಗೆ ಈ ಒಂದು ಒಂದು ಈ ರೀತಿಯ ತಾಲೂಕಿನ ಪತ್ರಕರ್ತ ಬಂಧುಗಳೇ ಹಾಗೂ ಈ ದಿವಸ ತುರ್ತಾಗಿ ಕರೆತಕ್ಕಂಥ ಈ ಪತ್ರಕರ್ತರ ಸಭೆಗೆ ಆಗಮಿಸಿರುವ ನಮ್ಮ ತಾಲೂಕಿನ ಹಿರಿಯ ಮುಖಂಡರಾದ ನರಸಿಂಹಯ್ಯನವರೇ, ಹಿರಿಯರಾದಂಥ ಚಂದ್ರಣ್ಣವರೇ, ಬೆಳಗೆರೆ ಹಾಗೂ ಮಿತ್ರ ರಂಗಸ್ವಾಮಿಯವರೇ ಹಾಗೂ ಡಿ.ಕೆ. ಕುಮಾರ್ ಅವರೇ, ರಾಘು ಎಂ ಅವರೇ, ಈ ದಿವಸ.